Don't forget to post your look. The fusion contest is heating up. Have you shared your entry yet? Style click post tag at Srinidhi Silks. Let the world see your creative spark. Time is running out. Srinidhi Silks and Textiles, T. Seenappa Shetty Circle, Nehru Road, Shivamogga. Contact us triple eight four five double seven two double zero or zero eight one eight two two seven two nine three nine. Bihar, Rajasthan, Maharashtra ರಾಜ್ಯಗಳಲ್ಲಿ ಮಹಿಳೆಯರಿಗೆ ಸುರಕ್ಷತೆ ಇಲ್ಲ. ಕರ್ನಾಟಕದಲ್ಲೂ ಇಂತಹದೇ ಪರಿಸ್ಥಿತಿ ಎದುರಾಗಿದೆ. ರಾಜ್ಯದಲ್ಲಿ ಮಹಿಳೆಯರ ಮೇಲೆ ನಡೆದ ಅತ್ಯಾಚಾರ, ಕೊಲೆಯಂತಹ ಪ್ರಕರಣಗಳನ್ನು ಖಂಡಿಸಿ ಪ್ರತಿಭಟನೆ ನಡೆಸಿದ್ದೇವೆ. ರಾಜ್ಯ ಸರ್ಕಾರ ಇದ್ಯಾವುದರ ಅರಿವಿಲ್ಲದೆ ಕಣ್ಣು ಮುಚ್ಚಿ ಕುಳಿತಿದೆ. ನಡೆದ ಘಟನೆಗಳ ಬಗ್ಗೆ ಯಾವ ಕ್ರಮ ಸರ್ಕಾರ ಕೈಗೊಂಡಿಲ್ಲ ಎಂದು ಶಿವಮೊಗ್ಗ ಜಿಲ್ಲಾ ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಗಾಯತ್ರಿ ಮಲ್ಲಪ್ಪ ತಿಳಿಸಿದರು. ರಾಜ್ಯದಲ್ಲಿ ನಡೆದಂತಹ ಗರ್ಭಿಣಿ ಹಾಗೂ ಭ್ರೂಣಗಳ ಸಾವಿನ ಬಗ್ಗೆ ಸರ್ಕಾರ ತನಿಖೆ ನಡೆಸಿಲ್ಲ. ರಾಜ್ಯದಲ್ಲಿ ಎಲ್ಲಾ ರಸ್ತೆಗಳು ಗುಂಡಿ ಬಿದ್ದಿವೆ. ಬೆಂಗಳೂರಿನಂತಹ ದೊಡ್ಡ ನಗರಗಳಲ್ಲಿ ಸಹ ರಸ್ತೆಯಲ್ಲಿ ಬಿದ್ದ ಗುಂಡಿಗಳಿಂದ ಅಪಘಾತವಾಗಿ ಜನ ಸಾವನ್ನಪ್ಪಿದ್ದಾರೆ. ಶಿವಮೊಗ್ಗದಲ್ಲೂ ದರೋಡೆ ವಿಚಾರದಲ್ಲಿ ಚಡ್ಡಿ ಗ್ಯಾಂಗ್ ಕಡೆಯಿಂದ ನಗರದ ಹೊರವಲಯದಲ್ಲಿ ದರೋಡೆ ಮಾಡಿರುವ ಪ್ರಕರಣ ನಡೆದಿದೆ. ಇದರ ಬಗ್ಗೆ ಪೊಲೀಸರು ಯಾವ ಕ್ರಮ ವಹಿಸಿಲ್ಲ. ರಾಜ್ಯದಲ್ಲಿ ಅತಿವೃಷ್ಟಿ ಹಾಗೂ ಅನಾವೃಷ್ಟಿಯಿಂದ ಉಂಟಾದ ಹಾನಿಗೆ ರೈತರಿಗೆ ಸರ್ಕಾರ ಯಾವ ಪರಿಹಾರ ನೀಡಿಲ್ಲ ಎಂದು ಮಹಿಳಾ ಮೋರ್ಚಾದ ಅಧ್ಯಕ್ಷೆ ಗಾಯತ್ರಿ ಮಲ್ಲಪ್ಪ ಕರ್ನಾಟಕ ರಾಜ್ಯ ಸರ್ಕಾರದ ವಿರುದ್ಧ ಸಾಲು ಸಾಲು ಆರೋಪಗಳನ್ನು ಮಾಡಿದರು.
ಹಾಗೂ ಪ್ರಮುಖರಿಗೂ ಸಹ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಇಡೀ ದೇಶದಲ್ಲಿ ನಮಗೆ ಗೊತ್ತಿರೋ ಹಾಗೆ ಬಿಹಾರ, ರಾಜಸ್ಥಾನ್ ಮತ್ತು ಮಹಾರಾಷ್ಟ್ರ ಇಂಥ ಕೇಂದ್ರಗಳಲ್ಲಿ ಮಹಿಳೆ ಮೇಲೆ ಮಹಿಳೆಯರ ಮೇಲೆ ಅತ್ಯಾಚಾರಗಳಾಗೋದನ್ನು ಹಾಗೂ ಮಹಿಳೆಯರಿಗೆ ದೌರ್ಜನ್ಯವನ್ನು ನಡೆಸೋದು, ಹಾಗೆ ಅವ್ರಿಗೆ ಸುರಕ್ಷತೆ ಇಲ್ಲ ಅನ್ನೋದನ್ನು ನಾವು ನೋಡ್ತಾ ಇದ್ವಿ ಪತ್ರಿಕೆ ಮತ್ತು ಮಾಧ್ಯಮಗಳ ಮೂಲಕ. ಆದರೆ ಇವತ್ತು ನಾವು ಅಂತಹ ಒಂದು ಪರಿಸ್ಥಿತಿಯನ್ನು ಕರ್ನಾಟಕದಲ್ಲೂ ಸಹ ಎದುರಿಸುವಂತಹ ಒಂದು ಪರಿಸ್ಥಿತಿ ಬಂದಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ನೀವೇ ಪತ್ರಿಕೆಗಳಲ್ಲಿ ಹಲವಾರು ಸಾರಿ ಪ್ರಕಟಣೆ ಮಾ ಪ್ರಕಟಣೆಗಳನ್ನ ಮಾಡ್ತಾ ಇದ್ದೀರಾ. ಕರ್ನಾಟಕದಲ್ಲಿ ಅರವತ್ತೈದಕ್ಕಿಂತ ಹೆಚ್ಚು ಮಹಿಳೆಯರ ಮೇಲೆ ಹೆಚ್ಚು ಮಹಿಳೆಯರು ಹತ್ಯೆಯಾಗಿದ್ದಾರೆ. ಹಾಗೆಯೇ ಹುಬ್ಬಳ್ಳಿ ನೇಹಾ ಹಿರೇಮಠ ಅವರು, ಬೆಂಗಳೂರು, ಮೈಸೂರು, ಹುಬ್ಬಳ್ಳಿ, ಯಾದಗಿರಿ ಜಿಲ್ಲೆಗಳಲ್ಲಿ ಹಲವಾರು ಇಂತಹ ಪ್ರಕರಣಗಳನ್ನ ನಾವು ಪ್ರಕಟ ಆಗಿರೋದು, ನಡೆದಿರೋದನ್ನು ಗಮನಿಸ್ತಾ ಬಂದಿದ್ದೀವಿ. ಹಾಗೆ ಇದರೆಲ್ಲದರ ವಿರುದ್ಧ ಭಾರತೀಯ ಜನತಾ ಪಕ್ಷದ ಮಹಿಳಾ ಮೋರ್ಚಾ ಬಹಳಷ್ಟು ಸಲ ನಾವು ಬಹಳಷ್ಟು ಸಲ ನಾವು ಇದರ ವಿರುದ್ಧವಾಗಿ ಧ್ವನಿ ಎತ್ತಿದ್ದೀವಿ. ಅದು ಅದಕ್ಕೆ ಸರ್ಕಾರ ಯಾವುದೇ ರೀತಿಯಲ್ಲಿಯೂ ಸಹ ಸ್ಪಂದಿಸಿಲ್ಲ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಕರ್ನಾಟಕದಲ್ಲಿ ಸುಮಾರು ಸಾವಿರದ ಮುನ್ನೂರಕ್ಕಿಂತ ಹೆಚ್ಚು ಮಹಿಳೆಯರ ಅತ್ಯಾಚಾರಗಳು ಪ್ರಕರಣಗಳು ನಡೆದಿದೆ. ಮೈಸೂರಲ್ಲಿ ಸಣ್ಣ ಬಾಲಕಿ ಮೇಲೆ ಇರ್ಬೋದು, ಬೆಂಗಳೂರಲ್ಲಿ ಗ್ಯಾಂಗ್ ರೇಪ್ ಇರ್ಬೋದು, ಕಾಲೇಜು ವಿದ್ಯಾರ್ಥಿನ ಮೇಲಿನ ಅತ್ಯಾಚಾರ ಪ್ರಕರಣ ಇರಬಹುದು, ಸೇರಿ ಹಲವಾರು ಪ್ರಕರಣಗಳು ಸಹ ಇವತ್ತು ಈ ಥರ ನಡೀತಾ ಇದ್ದರೆ ಭಾರತದ ಕರ್ನಾಟಕದಲ್ಲಿ ಸರ್ಕಾರ ಕಣ್ಮುಚ್ಕೊಂಡು ಕೂತಿದೆ ಹಾಗೂ ಕಾನೂನು ಸುವ್ಯವಸ್ಥೆ ತುಂಬ ಹದಗೆಟ್ಟಿದೆ ಅಂತ ಹೇಳೋಕ್ಕೆ ನಾವು ಈ ಸಮಯದಲ್ಲಿ ಇಷ್ಟಪಡ್ತೀವಿ. ಹಾಗೆಯೇ ಇಪ್ಪತ್ತಕ್ಕೂ ಹೆಚ್ಚು ಅಧಿಕಾರಿಗಳು ಅಸಹಜ ಅಸಹಜವಾದಂತಹ ಸಾವನ್ನು ಅಪ್ಪಿದ್ದಾರೆ, ಇದು ಹೊಂದಿದ್ದಾರೆ. ಹಾಗೆಯೇ ಸರ್ಕಾರದ ಕಮಿಷನ್ ಕಾಟಕ್ಕೆ ಸುಮಾರು ಏಳು ಜನ ಅಧಿಕಾರಿಗಳು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಅದರಲ್ಲಿ ಶಿವಮೊಗ್ಗದವರು ಸಹ ಎಸ್ ಸಿ ಎಸ್ ಟಿ ಸಮಾಜ ಏನು ಒ ಬಿ ಸಿ ಅಧಿಕಾರಿಗಳೊಬ್ಬರು ಆತ್ಮಹತ್ಯೆ ಮಾಡಿಕೊಂಡಾಗ ಬಹಳಷ್ಟು ಅದರ ವಿರುದ್ಧವೂ ಸಹ ನಾವು ಹೋರಾಟವನ್ನು ಮಾಡಿದ್ವಿ. ಅದೇ ಯಾವುದೇ ಕ್ರಮವನ್ನು ಕೈಗೊಳ್ಳದೆ ಸರ್ಕಾರ ಬಹಳಷ್ಟು ನಿರ್ಲಕ್ಷ್ಯತೆಯಿಂದ ಇವತ್ತು ನಡ್ಕೊಳ್ತಾ ಇದೆ. ತುಂಬ ಧೋರಣೆ ಅಂತಹ ಧೋರಣೆಯನ್ನು ಇವತ್ತು ಎದುರಿಸಿ ಇಡೀ ರಾಜ್ಯದಲ್ಲಿ ನಾವು ಮಹಿಳಾ ಮೋರ್ಚಾದಿಂದ ಖಂಡಿಸ್ತಾ ಇದ್ದೀವಿ. ಹಾಗೆ ಎಲ್ಲ ಕ್ಷ ಕ ಜಿಲ್ಲಾ ಕೇಂದ್ರಗಳಲ್ಲೂ ಸಹ ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಹಿಳಾ ಮೋರ್ಚಾದಿಂದ ಮಾಡ್ತಾ ಇದ್ದೀವಿ. ಹದಿನೈದಕ್ಕಿಂತ ಹೆಚ್ಚು ಗುತ್ತಿಗೆದಾರರು ಆತ್ಮಹತ್ಯೆ ಆಗಿದ್ದಾರೆ. ಹಾಗೆ ದಯಾಮರಣವನ್ನು ಕೇಳಿ ರಾಷ್ಟ್ರಪತಿಗಳಿಗೂ ಸಹ ಪತ್ರವನ್ನು ಬರೆದಿದ್ದಾರೆ. ನಿಮಗೆ ಗೊತ್ತಿರಲಿ, ರಾಜ್ಯದಲ್ಲಿ ಏಳ್ನೂರ ಐವತ್ತಕ್ಕೂ ಹೆಚ್ಚು ಬಾಣಂತಿಯರು, ಬಾಗಲಕೋಟೆ ಇರ್ಬೋದು, ಬೆಳಗಾಂ ಇರ್ಬೋದು, ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಸಹ ಭಾಳಷ್ಟು ಬಾಣಂತಿಯರ ಸಾವನ್ನು ಅಪ್ಪಿರೋದನ್ನು ಅದ್ರ ಬಗ್ಗೆಯೂ ಸಹ ನಾವು ತುಂಬ ಹೋರಾಟಗಳನ್ನು ಮಾಡಿದ್ವಿ. ಸಾವಿರದ ಮುನ್ನೂರಕ್ಕೂ ಹೆಚ್ಚು ನವಜಾತ ಶಿಶುಗಳು ಸಾವಿಗೀಡಾಗಿದ್ದಾರೆ. ಐದು ಸಾವಿರಕ್ಕೂ ಹೆಚ್ಚು ಭ್ರೂಣ ಹತ್ಯೆ, ಯಾರ ಮೇಲೂ ಸಹ ಒಂದು ಕ್ರಮವನ್ನು ಸಹ ಕೈಗೊಳ್ಳದೆ ಇವತ್ತು ಕಣ್ಮುಚ್ಕೊಂಡು ಕೂತಿದೆ ಸರ್ಕಾರ. ತಮ್ಮದೇ ಆದಂತಹ ಒಂದು ಏನು ಅಧಿಕಾರದ ಒಂದು ದಾಹದಲ್ಲಿ ಕಚ್ಚಾಟವನ್ನು ಮಾಡ್ಕೊಳ್ತಾ ಪ್ರತಿದಿನ ಕಾಲವನ್ನು ಹೀಗೆ ತಳ್ತಾ ಇದ್ದಾರೆ. ಯಾವುದೇ ಒಂದು ಪ್ರತಿಯೊಂದು ಇಲಾಖೆಯಲ್ಲಿರುವಂತಹ ಅನುದಾನಗಳನ್ನು ತಗೊಂಡು ನಮಗೆ ಯಾವುದು ಐದು ಗ್ಯಾರಂಟಿ ಭಾಗ್ಯಗಳು ಬೇಕಾಗಿರಲಿಲ್ಲ. ಹೆಣ್ಮಕ್ಳು ಸಹ ಭಾಳಷ್ಟು ಜನ ಹೇಳಿಕೆ ಕೊಟ್ಟಿದ್ದಾರೆ, ನಮಗೆ ಈ ಬಿಟ್ಟಿ ಭಾಗ್ಯಗಳು ಬೇಕಾಗಿರಲಿಲ್ಲ ಅಂಥೇಳಿ. ಆ ಬಿಟ್ಟಿ ಭಾಗ್ಯಗಳನ್ನು ನಾವು ಬಸ್ಗೆ ಹತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿ ಕೊಟ್ಟು ಶಕ್ತಿ ಇತ್ತು. ಎಷ್ಟೋ ವರ್ಷಗಳಿಂದ, ಐವತ್ತರವತ್ತು ವರ್ಷಗಳಿಂದ ಬಸ್ಸುಗಳಲ್ಲಿ ಓಡಾಡೋವಂಥವರು ಸಹ ಹೇಳ್ತಾರೆ ಹೆಣ್ಮಕ್ಳು, ನಾವು ಬಸ್ಸಿಗೆ ಚಾರ್ಜ್ ಕೊಟ್ಟು ಹೋಗೋ ಅಷ್ಟು ಶಕ್ತಿ ನಮಗಿದೆ, ಅದನ್ನು ಕೊಡುವಂತಹ ಸರ್ಕಾರದ ಅವಶ್ಯಕತೆ ಇರಲಿಲ್ಲ. ಅಲ್ಲಿ ಬರುವಂತಹ ಆದಾಯವನ್ನು ತಡೆ ಹಿಡಿದು ಇವತ್ತು ಎಲ್ಲ ಹೆಣ್ಮಕ್ಳಿಗೂ ಸಹ ಬಿಟ್ಟಿ ಭಾಗ್ಯ ಅದು ಇದು ಅಂತ ಹೇಳಿ ಉಚಿತ ಬಸ್ ಯೋಜನೆ ಅಂತ ಹೇಳಿ ಕೊಟ್ಟು ಸರ್ಕಾರಕ್ಕೆ ಬರುವಂತಹ ಆದಾಯವನ್ನು ಕಮ್ಮಿ ಮಾಡಿಕೊಂಡು ಇವತ್ತು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಸಹ ಕುಂಠಿತ ಮಾಡಿ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಸಹ ಮಾಡ್ತಾ ಇಲ್ಲ ಸರ್ಕಾರ. ಇಂತಹ ಒಂದು ಸರ್ಕಾರದ ವಿರುದ್ಧವಾಗಿ ಭಾರತೀಯ ಜನತಾ ಪಕ್ಷ ಬಹಳಷ್ಟು ಸಲ ಹೋರಾಟವನ್ನು ಮಾಡಿದ್ವಿ. ಎಲ್ಲ ಅವರ ಕುಂದುಕೊರತೆಗಳನ್ನು ಎತ್ತಿ ತೋರಿಸಿದ್ವಿ. ದೌರ್ಜನ್ಯಗಳು ಆಗ್ತಿರೋದನ್ನು ಕರ್ನಾಟಕದಲ್ಲಿ ಮ ಅತ್ಯಾಚಾರಗಳನ್ನು, ಅನಾಚಾರಗಳನ್ನೆಲ್ಲ ಎತ್ತಿ ಹಿಡ್ದಿದ್ದೀವಿ. ಇವತ್ತು ಸಹ ಬಾ ಇಡೀ ರಾಜ್ಯದಲ್ಲಿ ನಾವು ಕರ್ನಾಟಕದ ಏನು ಮಹ ಭಾರತೀಯ ಜನತಾ ಪಕ್ಷದ ಮಹಿಳಾ ಮೋರ್ಚಾದ ಕಡೆಯಿಂದ ಪತ್ರಿಕಾಗೋಷ್ಠಿಯನ್ನು ಕರೆದು ನಾವು ಈ ಮೂಲಕ ನಿಮ್ಮ ಮೂಲಕ ಅವರನ್ನು ಎಚ್ಚರಿಸೋದಕ್ಕೆ ಪ್ರಯತ್ನ ಪಡ್ತಾಯಿದ್ದೀವಿ.